ಹೆಂಡತಿ ಇವಾಗ ಮಾಡಿದ್ರೆ ಬೆಳಗ್ಗೆ ಅವಳು ಹೇಳಿದ್ ಕೊಡಿಸ್ಬೇಕು.
ಹೌದು, ಎಲ್ಲ ಗಂಡನಿಗೆ ಟ್ಯಾಕ್ಸು.
ನೆಕ್ಲೆಸ್ಸು, ಬನಾರಸ್ ಸೀರೆ, ಆಮೇಲೆ ಎಲ್ಲ ಯಾಕರ ಈ ಕಲರ್ ಬಂದಿದೆ.
ಹೌದು
ಈಗ ಇದನ್ನ ಟ್ರೇಗೆ ಹಾಕ್ಬಿಟ್ಟು ರಾಣಿ ತಂಗಿ ಇದ್ದಾಳಲ್ಲ ಕರಿಬೇವು, ಅವಳನ್ನ ಹಾಕ್ಬಿಟ್ರೆ ಹಂಗೇನೆ ಕೆಲವೊಂದು ಬೆಂದಾಗ್ಲೇ ಜೀವನದ ಬೆಲೆ ಗೊತ್ತಾಗ ನೋಡಿ, ಇದು ಬೆಂದಾಗ್ಲೇ ಅದ್ರ ಬೆಲೆ ಗೊತ್ತಾಗಿ ಅದ್ರದ್ದು ಫ್ರೇಗ್ರೆನ್ಸ್ ತೋರಿಸ್ತಾ ಇದೆ.
ಹೌದು, ಕರಿಬೇವು. ನಿಜ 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 ನಿಜ. ಆ ಗೋಡಂಬಿ ಮಧ್ಯ ಮಧ್ಯ ಅವನ್ನ ಸ್ಟಫ್ ಮಾಡಿದ್ವಿ ನಾವು, ಗೋಡಂಬಿನೂ ಹಾಕೊಂಡಿದ್ವಿ, ಅದು ಮಧ್ಯ ಸ್ಟಫ್ ಆಗಿ ಒಂದು ಒಳ್ಳೆ ಔಟ್ಪುಟ್ ನ pakoda ಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಹೊಸ ಕುಕಿಂಗ್ ರೆಸಿಪಿ ಬ್ಲಾಗ್ ಎಲ್ರಿಗೂ ಸ್ವಾಗತ ಹೇಳ್ತಾ ಮತ್ತೆ ಹೊಸ ಬ್ಲಾಗ್ ಹೊಸ ರೆಸಿಪಿ ಜೊತೆ ವಾಪಸ್ ಬಂದಿದ್ವಿ. ಆಸ್ ಯೂಶುವಲ್ ನಮ್ಮ ಜೊತೆ ಪ್ರಭು ಅವರು ಇದ್ದಾರೆ. ನಮಸ್ಕಾರ ಪ್ರಭು ಅವರೇ.
ನಮಸ್ಕಾರ ಸರ್.
ಪ್ರಭು ಅವರೇ, ಇವತ್ತು ಯಾವ ರೆಸಿಪಿನ ನಮ್ಮ ವ್ಯೂವರ್ಸ್ಗೆ ಹೇಳ್ಕೊಡಕ್ ಕೊಟ್ಟಿದ್ದೀರಾ?
ಸರ್, ವಾತಾವರಣ ಫುಲ್ಲು ಕೋಲ್ಡು, ಫುಲ್ಲು ಮಳೆ.
ಹೌದು,
ಜನ ಈಗ ಏನ್ ಕೇಳ್ತಾರೆ ಹೇಳಿ?
ಏನಾರು ಬಿಸಿ ಬಿಸಿ.
ಟೀ ಕಾಫಿ ಜೊತೆ ಏನಾರ ಬೋಂಡಾ ಬಜ್ಜಿ ಮಾಡಿದ್ದೇನೆ ಗಂಡ ಕೇಳ್ತಾನೆ ಹೆಂಡ್ತಿಗೆ.
ಹೌದು,
ಅದಕ್ಕೆ ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂದ್ಬಿಟ್ಟು ಆನಿಯನ್ ಚಿರೋಟಿ ರವಾ pakoda ಹೇಳ್ಕೊಡ್ತಾ ಇದ್ದೀನಿ.
ಓಕೆ. ಒಂದು ಈ ವೆದರ್ಗೆ ಸೂಟ್ ಆಗುವಂತ ರೆಸಿಪಿನ ಇವತ್ತು ನಿಮ್ಗೆ ಹೇಳ್ಕೊಡ್ತಾ ಇದ್ದಾರೆ ಪ್ರಭು ಅವರು. ಸೊ ಆನಿಯನ್ pakodaನ ಇವತ್ತು ನಿಮ್ಗೆ ಹೆಂಗ್ ಮಾಡೋದು ಅಂತ ತೋರಿಸ್ಕೊಡ್ತಾರಂತೆ. ಸೊ ಬನ್ನಿ ಹಂಗಾರೆ ತಡ ಮಾಡೋದ್ ಬೇಡ, ಎಲ್ಲ ಇಂಗ್ರೀಡಿಯೆಂಟ್ಸ್ ನ ತಗೊಂಡಿದ್ದಾರೆ ಕೇಳ್ತಾ ವಿಡಿಯೋನ ಶುರು ಮಾಡೋಣ. ಸೊ ಪ್ರಭು ಅವರು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದಾರೆ ಹೇಳ್ತೀರಾ ನಮ್ಮ ವ್ಯೂವರ್ಸ್ಗೆ?
ಎಲ್ಲ ತಗೊಂಡಿದ್ದೀನಿ, ಬನ್ನಿ ಸರ್ ತೋರಿಸ್ಕೊಡ್ತೀನಿ. ಇದು ಅಷ್ಟೇ ಬೇಗ ಆಗುತ್ತೆ, ಬೇಗ ಮಾಡೋ ರೆಸಿಪಿ.
ಓಕೆ, ಹಾ, ಓಕೆ,
ಮನೇಲಿ ಕೇಳ್ತಾನೆ ಆ ಗಂಡ, ಅಯ್ಯೋ ಮಳೆ ಬರ್ತಾ ಇದೆ ಕಣೆ, ಟೀ ಕೊಡೆ, ಏನಾರ ಇದ್ರ ಜೊತೆ ಕೊಡೆ, ಏನು ಏನು ಮಾಡಲ್ಲ ಅಂತ.
ಹಾ,
ಆಗ ತಟ್ಟಂತ pakoda ರೆಡಿ ಆರಾಮಾಗಿ ರೆಡಿ ಮಾಡಿ.
ಓಕೆ, ಒಂದು 10 ನಿಮಿಷದಲ್ಲಿ ಮಾಡ್ಕೊಳ್ಬೋದು. ಓಕೆ, ಹಂಗಾರೆ ಒಂದು ಇನ್ಸ್ಟೆಂಟ್ onion pakoda ಮಾಡೋದು ಹೇಗೆ ಅಂತ ಪ್ರಭು ಅವ್ರು ನಿಮ್ಗೆ ತೋರಿಸ್ಕೊಡ್ತಾರಂತೆ. ಸೊ ಬನ್ನಿ ಹಂಗಾರೆ ವಿಡಿಯೋ ಶುರು ಮಾಡೋಣ.
ಸರ್, ಚಿರೋಟಿ ರವೆ ಮೊದಲು ಆಗಿ ಒಂದು ನಾನು ಅರ್ಧ ಕೆಜಿ ಮನೆ ಅಳತೆಗೆ ಏನು ಬೇಕು ಅಷ್ಟೇ ತೊಗೊಂಡಿದ್ದೀನಿ.
ಓಕೆ, ಹಾ,
ಅರ್ಧ ಕೆಜಿ ಚಿರೋಟಿ ರವೆ.
ಓಕೆ ಓಕೆ,
ಇಲ್ಲಿ ನೋಡಿ ಕರಿಬೇವು, ಇದೇ ಮೇನ್ ಇದಕ್ಕೆ.
ಹೌದು, ಕರಿಬೇವು.
ಏನಪ್ಪ pakoda ಅಂದ್ರೆ ಕರಿಬೇವು. ಆಮೇಲೆ ಹಚ್ಚಿಟ್ಕೊಂಡಿದ್ದೀನಿ ಸ್ವಲ್ಪ, ಇದು ಸ್ವಲ್ಪ ಹಾಕೊಂಡಿದ್ದೀನಿ.
ಓಕೆ, ಹಾಂ, ಓಕೆ ಓಕೆ ಓಕೆ
ಗೋಡಂಬಿ, ಹುರ್ಗಡ್ಲೆ, ಆಮೇಲೆ ಕಡಲೆ ಬೀಜ ದೊರ್ಗ ಬರ್ಗ ರುಬ್ಬಿರೋದು, ಆಮೇಲೆ ಈರುಳ್ಳಿ ಉದ್ದುದ್ದಕ್ಕೆ ಸ್ಲೈಡ್ ಸೈಡ್ ಬಳೆ ಬಳೆ ಬರಬೇಕು ಅದು ಹಚ್ಕೊಂಡಿದ್ದೀನಿ.
ಓಕೆ ಓಕೆ, ಹಾಂ,
ಆಮೇಲೆ ಹಸಿಮೆಣಸಿಕಾಯಿ, ಒಂಚೂರು ನಂದಿನಿ ತುಪ್ಪ ಅಂತೆ ಕ್ರಿಸ್ಪಿಯಾಗಿ ಬರಲಿ ಅಂದ್ಬಿಟ್ಟು ತಿಂದರೆ ಒಂಥರ ಏನೋ ಅಂತ ತುಪ್ಪದ್ದು ಸ್ವಾದ ಬರಬೇಕು ಬಾಯಿಗೆ.
ಓಕೆ ಓಕೆ, ಹಾಂ ಹಾಂ ಹಾಂ,
ತಿಂತಾ ಇದ್ರೆ ಇನ್ನೊಂದು ಸ್ವಲ್ಪ ಕೂಡ ಇನ್ನೊಂದು ಕಪ್ ಟೀ ಕೂಡ ಅನ್ಬೇಕು, ಆ ಥರ ಹೇಳ್ಕೊಡ್ತಾ ಇದ್ದೀನಿ.
ಹೌದು, okay ಓಕೆ
ಬನ್ನಿ ಸರ್, ಈಗ ಒಂದು ಕಪ್ ಮೈದಾನ ತೊಗೊಂಡಿದ್ದೀನಿ, ಒಂದೇ ಕಪ್ಪು, ಅರ್ಧ ಕೆಜಿಗೆ ಒಂದೇ ಕಪ್ ಮೈದಾ.
ಓಕೆ
ಅದನ್ನ ಯಾವ ಥರ ಕಲ್ಸ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ ಬನ್ನಿ ಸರ್.
ಓಕೆ
ಎಲ್ಲನೂ ಒಂದು ಪಾತ್ರೆ ಹಾಕತ್ತಿದ್ದೀನಿ, ಒಂದು ಯಾವ್ದಾರ ಬೌಲು ಯಾವ್ದಾರ ಇದು ನಿಮ್ಮ ಮನೇಲಿ ಯಾವ್ದಾರ ಪರಾತ ಇರ್ತಾವಲ್ಲ ಅಂತ ಅವಕ್ಕೆ ಹಾಕ್ಯಬೇಕು.
okay, ಹಾಂ ಹಾಂ, ಓಕೆ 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 ಓಕೆ,
ಹಸಿಮೆಣ್ಸಿಕಾಯಿ ಹಾಕೊಂಡೆ, ಹುರ್ಗಡ್ಲೆ, ಗೋಡಂಬಿ ಇವೆಲ್ಲ ಹಾಕೊಬಿಡ್ಬೇಕು. ಒಂಚೂರು ಕರಿಬೇವು ಅರ್ಧ ಹೆಚ್ಚಿರೋದು ಹಾಕೊಂಡಿದ್ದೀನಿ, ಒಂದು ಸ್ವಲ್ಪ ಇದನ್ನೂ ಹಾಕೊಂಡಿದ್ದೀನಿ, ಲಾಸ್ಟ್ ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ಮೇಲೆ ಅಲಂಕಾರಕ್ಕೆ ಬೇಕಲ್ಲ, ಓಕೆನಾ?
ಕರಿಬೇವು. ಓಕೆ ಓಕೆ, ನಿಜ, ಹಾಂ, ಓಕೆ ಓಕೆ
ಎಲ್ಲ ಹಾಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಒಂದು ಕಪ್ ಒಂಚೂರು ಹಿಂಗೆ ತಗೊಂಡು ಹಿಂಗೆ ಹಾಕೊಬಿಡ್ಬೇಕು. ಚಟಪಟ ಚಟಪಟ ಕಾಯಿ ಎಣ್ಣೆ ಹಾಕೋಬೇಕು ಸ್ವಲ್ಪ.
ಓಕೆ, ಕಾಯಿ ಎಣ್ಣೆನ ಸ್ವಲ್ಪ ಮೇಲಕ್ಕೆ. ಹಾಂ,
ಹಾಕೊಂಡ್ಮೇಲೆ ಏನಿದೆಯಲ್ಲ ಸ್ವಲ್ಪ ಈರುಳ್ಳಿನ ಬಾಡಿಸ್ಕೊಡ್ಬೇಕು ಅದ್ರ ಜೊತೆ ನೀಟಾಗಿ ಎಣ್ಣೆಲಿ ಬೆರ್ತೋಗ್ಬಿಡುತ್ತೆ.
ಓಕೆ, ನೀಟಾಗಿ. ಹಾಂ ಹಾಂ, ಓಕೆ ಓಕೆ
ಕ್ರಿಸ್ಪಿನೆಸ್ ಬರೋಕ್ಕೋಸ್ಕರ ಹಾಕ್ತೀವಿ.
ಓಕೆ, ಹಾಂ,
ಒಂದು ಬಾಯಲ್ಲಿ ಹಾಕೊಂಡ್ರೆ ಒಂಥರ ಕಡಿದ್ರೆ ಕ್ರಿಸ್ಪಿ ಬರಬೇಕು.
ಓಕೆ ಓಕೆ,
ಹಾಂ, ಈಗ ಆಗಿದೆ ಅಲ್ವಾ ಈರುಳ್ಳಿ?
ನೀಟಾಗಿ ಕಲ್ಸ್ಕೋಬೇಕೀಗ.
ನೋಡಿ, ಎಣ್ಣೆಲಿ ಕಲ್ಸ್ಕೊಬಿಟ್ಟಿದೀವಲ್ವಾ.
ಹಾಂ.
ಈಗ ನೆಕ್ಸ್ಟು ಮೈದಾ ಹಾಕೋಬೇಕು.
ಓಕೆ.
ಆಮೇಲೆ ಅದ್ರ ಜೊತೆಗೆ ಚಿರೋಟಿ ರವೆ ತಗೊಂಡಿದ್ದೀನಿ.
ಚಿರೋಟಿ ರವೆ.
ನೀವು ಯಾವ್ದಾರು ತಗೊಳ್ಳಿ, ಯಾವ ಬ್ರ್ಯಾಂಡಾರು ತಗೊಳ್ಳಿ, ಇಲ್ಲ ಲೂಸಾರು ತಗೊಳ್ಳಿ, ಚೆನ್ನಾಗಿರುತ್ತೆ.
ಓಕೆ. ಓಕೆ.
ಚೆನ್ನಾಗಿರೋದು A1 ಚಿರೋಟಿ ರವೆ ತಗೊಳ್ಳಿ.
ಓಕೆ, ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ ಅಷ್ಟೇ ಅದು ಆ್ಯಡ್ ಮಾಡೋದ್ರಿಂದ.
ಹಾಂ ಹೌದು, ಹಾಂ ಚಿರೋಟಿ ರವೆನೂ ಹಾಕೋಬಿಟ್ಟೆ.
ಓಕೆ.
ನೆಕ್ಸ್ಟ್ ಏನು ಮಾಡಬೇಕು, ಮತ್ತೆ ತಿರ್ಗಾ ಹಿಂಗೆ ಮಾಡ್ಕೋಬೇಕು ನೀಟಾಗಿ.
ನೀಟಾಗಿ ಕಲ್ಸ್ಕೊಳ್ಳೋದು.
ಈಗ ಎಲ್ಲ ಬೆರ್ತೋಗುತ್ತೆ ನೋಡಿ.
ಹೌದು ಹೌದು ಹೌದು.
ಈಗ ಆಯ್ತಲ್ವಾ? ಈಗ ನೆಕ್ಸ್ಟ್ ಏನು ಮಾಡಬೇಕು, ಮತ್ತೆ ಎಣ್ಣೆ ತಗೋಬೇಕು.
ಓಕೆ.
ನೋಡಿ, ನೀವು ಬಿಸಿ ಎಣ್ಣೆ ಹಾಕ್ದಾಗೆ pakoda ನೀಟಾಗಿ ಕಲರ್ಫುಲ್ಲಾಗಿ ನೀಟಾಗಿ ಬರುತ್ತೆ.
ಹೌದು.
ಯಾವ ಕಲರ್ ಹಾಕೋದು ಬೇಡ, ಏನು ಬೇಡ, ನ್ಯಾಚುರಲ್ ಆಗಿ ಏನಿದೆಯೋ ಅದೇ ತೋರಿಸ್ಕೊಡ್ಬೇಕು ಯಾವಾಗಲೂ ಜನಗಳಿಗೆ.
ಓಕೆ. ನಿಜ ನಿಜ ನಿಜ.
ಈಗ ನೋಡಿ, ಅದು ಗೋಲ್ಡನ್ ಬ್ರೌನ್ ಬರುತ್ತೆ. ಎಣ್ಣೆಲಿ ಹಾಕಿದ ತಕ್ಷಣ ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಬರುತ್ತೆ ನೋಡಿ.
ಓಕೆ.
Onion pakoda ತಿಂತಾ ಇದ್ರೆ ಎಲ್ಲರಿಗೂ, ಅಂದರೆ ಟೀ ಕುಡಿಯೋಕೆ ಕೊಡ್ಬೋದು, ಎಣ್ಣೆ ಕುಡಿಯೋಕೆ ಬಂದವ್ರಿಗೂ ಕೊಡ್ಬೋದು, ಡ್ರಿಂಕ್ಸ್ ಮಾಡೋಕೆ ಬಂದವ್ರಿಗೆ ಇನ್ನೂ ಅದ್ಭುತ.
ಹಾಂ. ನಿಜ. ಹೌದು
ಬೇಕಾದ್ರೆ ಇದು 3-4 ದಿನ ಇಟ್ಟರು ಏನೂ ಆಗಲ್ಲ, ಕೆಡಲ್ಲ.
ಹೌದು.
ಯಾಕಂದರೆ ಎಣ್ಣೆ ತುಪ್ಪ ಎಲ್ಲ ಬಿದ್ದಿರ್ತಲ್ಲ, ಏನೂ ಕೆಡಲ್ಲ.
ಓಕೆ.
ಈಗ ನೋಡಿ, ಹಿಂಗೆ ಆಯ್ತಲ್ವಾ?
ಹಾಂ.
ಒಂಚೂರು ತುಪ್ಪ ಹಾಕೋಬೇಕು ಇದ್ರ ಜೊತೆ. ಸ್ಪೆಷಲ್ ನಮ್ಮ ಕರ್ನಾಟಕದ ಪ್ರಾಡಕ್ಟ್ ನಂದಿನಿ, ಇದನ್ನು ಹಾಕೋಬಿಡ್ತೀನಿ ಕಲ್ಸೋಕ್ಕೆ, ಯಾಕಂದರೆ ಚೆನ್ನಾಗಿ ಬರುತ್ತೆ.
ಓಕೆ. ಓಕೆ.
ನೋಡಿ, ಟ್ರೈ ಮಾಡಿ ನೋಡಿ ಮನೇಲೆಲ್ಲ.
ಓಕೆ.
ಹಾಕಿದ ತಕ್ಷಣ ಗಂಡ ಫುಲ್ ಖುಷಿ ಆಗ್ಬಿಟ್ಟು ಬೆಳಗ್ಗೆ ನಿಮಗೆ ಬನಾರಸ್ ಸೀರೆ ಕೊಡಿಸ್ಬೇಕು.
ನಿಜ ನಿಜ.
ನೀವೇನು ರವೆ ತಗೊಂಡಿರ್ತಾರ, ಏನು ಮೈದಾ ಹಿಟ್ಟು ತಗೊಂಡಿರ, ಅದು ತಕ್ಕಂತೆ ಸ್ವಲ್ಪ ಉಪ್ಪು ಹಾಕೊಬಿಡ್ಬೇಕು. ಇದು ಜಾಸ್ತಿ ಉಪ್ಪು ಹಿಡಿದು ಬಿಡುತ್ತೆ, ನೋಡ್ಕೊಂಡು ಹಾಕೊಳ್ಳಿ ಸ್ವಲ್ಪ ಸ್ವಲ್ಪ.
ಓಕೆ. ಹಾಂ ಹಾಂ ಹಾಂ.
ಈಗ ಹಾಕಿದ್ದೀನಿ.
ಸರಿ ಸರಿ.
ಇದಕ್ಕೆ ಒಂಚೂರು ನೀರು ತಪ್ಪಿಸ್ಕೊಂಡು
ಓಕೆ, ಮತ್ತೆ ಕಲ್ಸ್ಕೊಳ್ಳೋದು.
ಮತ್ತೆ ಕಲ್ಸ್ಕೋಬೇಕು.
ಓಕೆ.
ಕಲ್ಸ್ಕೊಂಡಿದ್ದೀನಿ ನೋಡಿ, ಈ ಥರ ಬಂದಿದೆ.
ಓಕೆ. ಓಕೆ.
ಜಾಸ್ತಿ ನೀರು ಹಾಕ್ಬಾರ್ದು, ಅದಕ್ಕೆ ಏನು ತಕ್ಕಂತೆ ಕ್ವಾಂಟಿಟಿ ನಿಮ್ಮ ಕೈ ಕಲ್ಸ್ಬೇಕಾದ್ರೆ ಗೊತ್ತಾಗುತ್ತೆ, ಲೂಸ್ ಆಗುತ್ತಾ ಇಲ್ಲ ರವೆ ಗಟ್ಟಿ ಬರುತ್ತಾ ಅಂತ.
ಹಾಂ. ಹೌದು. ಓಕೆ.
ಸ್ವಲ್ಪ ಅದಕ್ಕೆ ಏನು ತಕ್ಕಂತೆ ಹಾಕೊಬಿಡ್ಬೇಕು ನೀರು.
ಓಕೆ.
ಜಾಸ್ತಿ ಹಾಕ್ರೂ ಇದೆ ಕೆಟ್ಟೋಗ್ಬಿಡುತ್ತೆ.
ಓಕೆ.
ಎಷ್ಟು ಅದ್ರ ತಕ್ಕಂತೆ ನೀರು ಹಾಕೊಂಡು ನಾನು ಕಲ್ಸ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ನೀವೇನು ತಗೊಂಡಿರ್ತೀಯ ಕ್ವಾಂಟಿಟಿ ಅದಕ್ಕೆ ನೀರು ಹಾಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಕಲ್ಸ್ಕೊಳ್ಳೋ ರೀತಿ.
ಓಕೆ.
ಈಗ ನೋಡಿ, ಹಾಂ ಹಾಂ
ನೋಡ್ಬೋದು ಈಗ ಔಟ್ಪುಟ್ಟು ಅವಾಗಲೂ ಇವಾಗಲೇ ಔಟ್ಪುಟ್ ಏನು ಬಂದಿದೆ ಅಂತ ನೀಟಾಗಿ ಕಲ್ಸಿದ್ಮೇಲೆ ಆಲ್ಮೋಸ್ಟ್ ಇವಾಗ ಎಣ್ಣೆಗೆ ಹಾಕಿದ್ರೆ ಆಲ್ಮೋಸ್ಟ್ ರೆಡಿ ಆಗುತ್ತೆ.
ಎಣ್ಣೆ ಹಾಕಿದ್ರೆ ರೆಡಿ pakoda.
ಓಕೆ.
ಎಣ್ಣೆ ಕಾದಿದೆ ನೋಡಿ, ಈಗ ಹಾಕೋಬೋದು.
ಓಕೆ.
ಜಾಸ್ತಿ ಕಾಯಿಸಿದ್ರೆ ಹೋಯ್ತು, ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಅದಕ್ಕೆ ಏನು ಕಾವಿದೆ ಅದಕ್ಕೆ ಅದ್ರ ತಕ್ಕಂತೆ ಬೇಯಿಸ್ಕೊಳ್ಳಿ.
ಈಗ ನಿಜ. ಹೌದು.
ನಿಮಗೆ ಗೊತ್ತಾಗುತ್ತೆ ಎಣ್ಣೆ ಕಾವು ಇಟ್ಕೊಂಡಾಗ ಎಷ್ಟಿದೆ ಫ್ಲೇಮ್ ಎಷ್ಟಿದೆ ಅಂದ್ಬಿಟ್ಟು.
ನಿಜ ನಿಜ.
ಈಗ ನೋಡಿ ಹಾಕ್ತಾ ಇದ್ದೀನಿ,
ಇವಾಗ pakoda ಎಣ್ಣೆಗೆ ಹೋಗಿ ರೆಡಿ ಆಗಿದೆ ನೋಡಿ, ಹಾಕ್ತಾವ್ರೆ ಪ್ರಭು ಅವರು.
ರೆಡಿ ಇದೆ, ಹಾಕ್ತೀನಿ ನೋಡಿ. ಇದು ಯಾವ ಥರ ಉಂಡೆ pakoda ಹಾಕ್ಬೇಕು ಇಲ್ಲ ಹೆಂಗಾದ್ರೂ ಹಾಕೋಬೋದು, ನಿಮ್ಮ ಇಷ್ಟ.
ಹೌದು. ಓಕೆ.
ಈ ಥರ ಹೆಂಗ್ ಬೇಕಾದ್ರೂ ಹಾಕಿದ್ರೆ ನಿಮಗೆ ಕ್ರಿಸ್ಪಿನೆಸ್ ಸಿಗುತ್ತೆ. ಈರುಳ್ಳಿ ಲೇಯರು ಸ್ವಲ್ಪ ಸೈಡ್ ಸೈಡಿಗೆ ಬಿಡಬೇಕು, ಆಗ ನಿಮಗೆ ಈರುಳ್ಳಿ pakoda ಅನ್ಸ್ಕೊಳ್ಳುತ್ತೆ.
ನಿಜ. ಹೌದು. ನಿಜ ನಿಜ ನಿಜ. ಈಗ ಪ್ರಭು ಅವರೇ, ನೀವು ತುಪ್ಪ ಹಾಕಿದ್ರಲ್ಲ, ತುಪ್ಪ ಹಾಕೋದ್ರಿಂದ ಏನೊಂದು ಆಡ್ ಆನ್ ಅಡ್ವಾಂಟೇಜ್ ಅಂತ?
ನೋಡಿ ಈಗ ಹಾಕ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಏನಿಲ್ಲ ಆಪ್ಷನಲ್ಲು, ಬಟ್ ಅದ್ರ ಟೇಸ್ಟು ಜೊತೆ ಆ್ಯಡ್ ಆಗುತ್ತೆ.
ಹಾಂ. ಸ್ವಲ್ಪ ಓಕೆ, ಆ ರುಚಿನ ಹೆಚ್ಚುತ್ತೆ ಅಷ್ಟೇ ಅದು.
ಈರುಳ್ಳಿ ಜೊತೆ ಗೋಡಂಬಿ ಜೊತೆ ಹೆಚ್ಚುತ್ತೆ, ಆ ಘಮ ಘಮ ಅದು ಸ್ಮೆಲ್ಲು.
ಹಾಂ ಹಾಂ ಹಾಂ. ನಿಜ.
ಆಮೇಲೆ ಬಾಯಿಗೆ ಹಾಕೊಂಡ್ರೆ ಇನ್ನೊಂದು ಹತ್ತು ತಿನ್ಬೇಕು ಅಂತ ಹೆಂಡತಿ ಇವಾಗ ಮಾಡಿದ್ರೆ ಬೆಳಗ್ಗೆ ಅವಳು ಹೇಳಿದ್ ಕೊಡಿಸ್ಬೇಕು.
ಹೌದು.
ನೆಕ್ಲೆಸ್ಸು, ಬನಾರಸ್ ಸೀರೆ, ಆಮೇಲೆ ಎಲ್ಲ ಯಾಕರ
ಎಲ್ಲ ಗಂಡನಿಗೆ ಟ್ಯಾಕ್ಸು.
ಈಗ ನೋಡಿ ಎಣ್ಣೆ ಬಿಡ್ತಾ ಇದೀನಿ.
ನಿಜ ನಿಜ.
ನೋಡಿ ಆಗ್ಲೇ ಸ್ಮೆಲ್ ಹೆಂಗ್ ಬರ್ತಾ ಇದೆ,
ಹೌದು, ಘಮ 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 ಅಂತ.
ಫ್ರೇಗ್ರೆನ್ಸ್ ಹೆಂಗ್ ಬರುತ್ತೆ ನೋಡಿ.
ಹೌದು, ಆಲ್ಮೋಸ್ಟ್ ಒಂದು ಮೀಡಿಯಂ ಫ್ಲೇಮಲ್ಲಿ ಏನು ರಿಕ್ವೈರ್ಮೆಂಟ್ ಇರುತ್ತೆ ಆ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ನೀಟಾಗಿ ಬರುತ್ತೆ.
pakoda ಬೇಯ್ತಾ ಇದೆ.
ಹೌದು
ಸ್ವಲ್ಪ ನಿಧಾನಕ್ಕೆ ಅನ್ಬೇಕು, ಒಡೆದೋಗ್ಬಿಡುತ್ತೆ. ನೋಡಿ ಯಾವ ಥರ ಬಂದಿದೆ.
ಹೌದು
ಈ ಥರ ಶೇಡಿಂಗ್ ಬರಬೇಕು. ಗೋಲ್ಡನ್ ಬ್ರೌನ್ ಬಂದ ತಕ್ಷಣ ಹಾಕೊಂಡ್ಬಿಡ್ಬೇಕು, ಬಾಯಿ ಸವಿಬೇಕು ಅಷ್ಟೇ.
ಹೌದು. ಸೊ ಆಲ್ಮೋಸ್ಟ್ ಈಗ ಗೋಲ್ಡನ್ ಬ್ರೌನ್ ಟರ್ನ್ ಆಗ್ತಿದೆ.
ಆಲ್ಮೋಸ್ಟ್ ಬರ್ತಾ ಇದೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಎತ್ಬಿಟ್ಟು ನಿಮ್ಗೆ ಟೇಸ್ಟ್ ತೋರಿಸ್ತೀನಿ ಹೇಗಿದೆ ಅಂದ್ಬಿಟ್ಟು.
ನಿಜ. ಓಕೆ.
ಆಲ್ಮೋಸ್ಟ್ ಎಲ್ಲದಕ್ಕೂ ಸೆಟ್ ಆಗುತ್ತೆ ಇದು.
ನಿಜ.
ಊಟಕ್ಕೆ ಸೆಟ್ ಆಗುತ್ತೆ, ಆಮೇಲೆ ನೈಟ್ ಪಾರ್ಟಿ ಅವ್ರಿಗೆ ಅದಕ್ಕೂ ಸೆಟ್ ಆಗುತ್ತೆ.
ಹೌದು. ನಿಜ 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 ನಿಜ.
ಇದು ಬೇಕಾದ್ರೆ 3 ದಿನ ಗಂಟ್ಲು ಏನೂ ಆಗಲ್ಲ, ನಾನು ಭರವಸೆ ಕೊಡ್ತೀನಿ, ಏನೂ ಆಗಲ್ಲ, ಕೆಡಲ್ಲ.
ಹೌದು. ಓಕೆ.
ಇನ್ನು ಹೋಗ್ತಾ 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 ಕ್ರಿಸ್ಪಿನೆಸ್ ಚೆನ್ನಾಗುತ್ತೆ.
ಚೆನ್ನಾಗಿರುತ್ತೆ.
ಈರುಳ್ಳಿ ಫ್ಲೇವರು ಎಲ್ಲ ಗೋಲ್ಡನ್ ಬ್ರೌನ್ ಆಗಿರುತ್ತೆ.
ನಿಜ ನಿಜ.
ತಿಂತಾ ಇದ್ರೆ ಬೈಟ್ ಬೈಟ್ ಗೋಡಂಬಿ ಎಲ್ಲ ಸಿಗುತ್ತಲ್ಲ, ಅದ್ರ ಟೇಸ್ಟೇ ಬೇರೆ.
ಹೌದು. ಒಂದು ಬಿಸಿಲು ಇನ್ನೂ ಮಜಾ ತಿಂತಾ ಇದ್ರೆ.
ಹೇಳೋದಲ್ಲ, ತಿಂದು ನೋಡ್ಬೇಕು. ದಿನ ನಾ ಸಾಯಂಕಾಲ ಬಂದ ತಕ್ಷಣ ಸ್ನ್ಯಾಕ್ಸ್ ಏನಿದೆಯೇ ಅಂತ ಕೇಳ್ತಾರೆ.
ಹೌದು.
ಬೈಸ್ಕೊಳ್ಳೋ ತಪ್ಪದ ಇದು ಹೇಳಿ 10 ನಿಮಿಷದಲ್ಲಿ ಹೇಳ್ಕೊಟ್ಬಿಟ್ರು ಅವ್ರು ಬಂದ ತಕ್ಷಣ 1/4 ಕೆಜಿ ಚಿರೋಟಿ ರವೆ ತರಿಸ್ನ, ಕಲ್ಸದ್ನ, ಮಾಡದ್ನ, ಮುಗ್ದೋಯ್ತು.
ನಿಜ ನಿಜ ನಿಜ. ಆಲ್ಮೋಸ್ಟ್ ಆಲ್ಮೋಸ್ಟ್ ಅದೇ ನೀವು ಅಂದಂಗೆ ಒಂದು 10 ಮಿನಿಟ್ಸ್ ಇನ್ಸ್ಟೆಂಟ್ ರೆಸಿಪಿ ಇದು.
ಹಾ
ಸೊ ಆಲ್ಮೋಸ್ಟ್ ಬೇಗನೆ ಮುಗಿಯುತ್ತೆ. ಆ್ಯಂಡ್ ಈಗ ಮಕ್ಳಿಗೂ ಬೇಕಾದ್ರೆ ಇನ್ನೇನು ಸ್ಕೂಲ್ ಟೈಮ್ ಸ್ಟಾರ್ಟ್ ಆಯಿತು, ಯಾರೋ ಒಂದು ಸ್ನ್ಯಾಕ್ಸ್ ಒಂದು ಡಬ್ಬಿಗೆ ಹಾಕಿ ಕಳ್ಸಿದ್ರೆ ಅವರು ತಿಂತಾರೆ ಆರಾಮಾಗಿ.
ಹಾ ಹಾ ಹೌದು, ಎಲ್ಲದಕ್ಕೂ ಸೆಟ್ ಆಗುತ್ತೆ.
ನಿಜ. ಹೌದು.
ಬೇಕ್ರಿಲಿ ಯಾಕೆ 10 ಗ್ರಾಮು 100 ಗ್ರಾಮು 50 ಗ್ರಾಮ್ ತಗೊಳ್ಳೋದು, ಮನೇಲೇ ಮಾಡ್ಕೊಂತೀನಿ.
ನಿಜ ನಿಜ ನಿಜ.
ಯಾಕೆ ನಾನು ಸಿಂಪಲ್ ಆಗಿ ಯಾಕೆ ಹೇಳ್ಕೊಡೋದಲ್ಲ, ಸಿಂಪಲ್ ಆಗಿ 10 ನಿಮಿಷದಲ್ಲಿ ಆಗಂಗೆ ನಿಮ್ಗೆ ಅಡುಗೆಗಳು ಹೇಳ್ಕೊಡ್ತಾ ಇದ್ದೀನಿ.
ಹೌದು. ನಿಜ.
ನನಗೆ ಗೊತ್ತಿರೋದು ನಾನು ಹೇಳ್ಕೊಡ್ತಾ ಇದ್ದೀನಿ.
ಹೌದು
ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಕಮೆಂಟ್ಸ್ ಅಲ್ಲಿ ಪಾಪ ಯಾರೋ ರವೆ ಇಡ್ಲಿ ಮಾಡೋದು ಹಾಕಿ ಅಂತ ಹಾಕಿದ್ರೆ, ಆಮೇಲೆ ಟೊಮೊಟೊ ಬಾತು ಗೀ ರೈಸ್ ಹೇಳಿದ್ದಾರೆ, ಅದನ್ನ ತೋರಿಸ್ಕೊಡ್ತೀನಿ ವಾರ ಬೈ ವಾರ.
ಹೌದು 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 ಹೌದು. ಓಕೆ.
ದಯವಿಟ್ಟು ಲೇಟ್ ಆಗಿದೆ, ಬೇಜಾರು ಮಾಡ್ಕೋಬೇಡಿ.
ಸಬ್ಸ್ಕ್ರೈಬರ್ ಸ್ಪೆಷಲ್ ರೆಸಿಪಿ ಅಂತಲೂ ಒಂದು ವಿಡಿಯೋಸ್ನ ಸದ್ಯದಲ್ಲೇ ಸ್ಟಾರ್ಟ್ ಮಾಡ್ತೀವಿ ಮಾಡೋದಕ್ಕೆ. ಸೊ ನಿಮ್ಮ ಕಮೆಂಟ್ಸ್ನ ನಾವು ಅಬ್ಸರ್ವ್ ಮಾಡ್ತಾ ಇದೀವಿ, ನೋಡ್ತಾ ಇದೀವಿ. ಆ್ಯಂಡ್ ಏನಾರ recipes ನೀವು ಕೇಳ್ತಾ ಇದ್ದೀರಾ ಕಮೆಂಟ್ ಬಾಕ್ಸಲ್ಲಿ, ಮರೀದೆ ಅದನ್ನು ಪ್ರಭು ಅವ್ರು ಮಾಡಿ ತೋರಿಸ್ಕೊಡ್ತಾರೆ. ಸೊ ಅವರೇ ಅಶೂರೆನ್ಸ್ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಕಾಯ್ತಾ ಇರಿ ಅಂತ ಕೇಳ್ಕೊತೀವಿ. ಆಲ್ಮೋಸ್ಟ್ ಇವಾಗ pakoda ರೆಡಿ ಆಗ್ತಿದೆ. ಇನ್ನೇನು ಗೋಲ್ಡನ್ ಬ್ರೌನ್ ಕಲರ್ ಟರ್ನ್ ಆಗಿದೆ. ಆಲ್ಮೋಸ್ಟ್ ನೀಟಾಗಿ ಬೆಂದರೆ ಆಲ್ಮೋಸ್ಟ್ ರೆಡಿ ಆಗಿದೆ.
ನೋಡಿ ಇಲ್ಲಿ ಗೋಲ್ಡನ್ ಬ್ರೌನ್ ಹೆಂಗ್ ಬಂದಿದೆ
ಹೌದು. ನಿಜ.
ನೋಡಿ, ಈ ಕಲರ್ ಬಂದಿದೆ.
ಹೌದು
ಈಗ ಇದನ್ನ ಟ್ರೇಗೆ ಹಾಕ್ಬಿಟ್ಟು ರಾಣಿ ತಂಗಿ ಇದ್ದಾಳಲ್ಲ ಕರಿಬೇವು, ಅವಳನ್ನ ಹಾಕ್ಬಿಟ್ರೆ ಅದ್ರ ರುಚಿ ಅದ್ರದೇ ಮೇನ್.
ಹೌದು. ಕರಿಬೇವು ಆಲ್ಮೋಸ್ಟ್ ಎಲ್ಲ ಪಕ್ಕ ರೆಡಿ.
ಈ ಮುದ್ದರೊಡೆ ಇವೆಲ್ಲಕ್ಕೆಲ್ಲ ರಾಣಿ ತೆಂಗಿನೇ ಬೇಕು, ಕರಿಬೇವು.
ಹೌದು. ನಿಜ. ಮಧುರಡೆಗೂ ಮೈನ್ ಅದೇನೆ. ಹೌದು.
ಮಧುರಡೆಗೂ ಮೇನ್ ಅದೇನೆ.
ನಿಜ.
ಕರಿಬೇವು ಅಲ್ಲಿರೋ ಸ್ವಾದ ಯಾವ್ದ್ರಲ್ಲೂ ಇಲ್ಲ.
ಹೌದು.
ಅದು ಹಾಕಿದ್ರೆ ಅಡುಗೆ ಟೇಸ್ಟೇ ಬೇರೆ. ಇದು ಅಕ್ಕ ತಂಗಿರು ಇಬ್ರು ಬೇಕೇ ಬೇಕು ಅಡುಗೆಗಳಿಗೆ.
ನಿಜ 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 ನಿಜ.
ಕೆಲವೊಂದಕ್ಕೆ ಇವಳು ಬೇಕು, ಕೆಲವೊಂದಕ್ಕೆ ಅವಳು ಬೇಕು.
ಹೌದು.
ಈಗ ಎತ್ತುತ್ತಾ ಇದ್ದೀನಿ.
ಓಕೆ.
ಫೈನಲಿ ಎಲ್ಲ ರೆಡಿ ಆಗಿದೆ.
ಹೌದು
ಈಗ ಮೇಲ್ಗಡೆ ರಾಣಿ ತೆಂಗಿನ ಉದುರಿಸ್ಬೇಕು.
ಹೌದು.
ಈಗ ಅದನ್ನ ಹೆಂಗ್ ಉದುರಿಸೋದು ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ಎಣ್ಣೆ ಒಳಗೆ ಹಿಂಗೆ ಹಾಕೊಂಡ್ಬೇಕು, ಚಟಪಡ ಚಟಪಡ ಅಂತ ಅನ್ಬೇಕು.
ಓಕೆ. ಹಾಂ ಹಾಂ.
ಇದು ನೋಡಿ, ಹಾ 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 ಸ್ಮೆಲ್ ನೋಡಿ, ಘಮ ಘಮ ನೋಡಿ ಹೆಂಗ್ ಕಾಣಿಸ್ತಾಳೆ ಎಣ್ಣೆ ಬಿದ್ದ ತಕ್ಷಣ.
ಹೌದು. ಹಾಂ ಹಾಂ. ನಿಜ. ಓಕೆ. ನಿಜ ನಿಜ ನಿಜ. ಸ್ವಲ್ಪ ರೋಸ್ಟ್ ಮಾಡ್ಕೊಂಡು ಎತ್ತಾದ್ರ ಮೇಲೆ ಹಾಕ್ಬಿಟ್ರೆ pakoda ರೆಡಿ.
ರೆಡಿ
ಹಾಂ ಹಾಂ
ನೋಡಿ, ಎಲ್ಲ ಆಗಿದೆ. ಯಾವ ಥರ ಸ್ಮೆಲ್ ಬರ್ತಾ ಇದೆ ಕರ್ಬೇವು ಹಾಕಿದ್ರೆ.
ಹಾಂ ಹಾಂ ಹಾಂ. ನಿಜ
ಹಂಗೇನೆ ಕೆಲವೊಂದು ಬೆಂದಾಗಲೇ ಜೀವನದ ಬೆಲೆ ಗೊತ್ತಾಗ ನೋಡಿ, ಇದು ಬೆಂದಾಗಲೇ ಅದ್ರ ಬೆಲೆ ಗೊತ್ತಾಗಿ ಅದ್ರದ್ದು ತೋರಿಸ್ತಾ ಇದೆ.
ನಿಜ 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 ನಿಜ.
ಹಂಗೆ ಜೀವನದಲ್ಲಿ ಎಲ್ಲರೂ ಗೆದ್ದು ಬೆದ್ದು ಸೋತು ಸುಣ್ಣ ಆಗಿ ಲಾಸ್ಟಲ್ಲಿ ಜೀವನದ ಬೆಲೆ ಗೊತ್ತಾದಾಗ ಮನುಷ್ಯ ಹಮ್ ಅಳ್ಸೋಗುತ್ತೆ ಆಗ.
ಹೌದು ಹೌದು, ಅದು ರೆಡಿ ಆಗಿರ್ಬೋದು. ನಿಜ ಹೌದು, ನಿಜ ನಿಜ.
ಹಂಗೆ ತೆಗಿ.
ಈಗ ಇದು ರೆಡಿ ಆಗೋಗಿತ್ತು, ಬಟ್ ಫೈನಲ್ ಟಚ್ ಇದೊಂದು ಬೇಕಿತ್ತು.
ಹಾಂ,
ಇದು ಬಂದ್ಮೇಲೆ ಈಗ ಇದ್ರ ಕೆಲಸ ಇದು ಮಾಡ್ತು, ಆಲ್ಮೋಸ್ಟ್ ಫೈನಲ್ ಟಚ್ ಅಪ್ ಬಂದು ಫೈನಲ್ ಆಗಿ ಪಕೋಡ ರೆಡಿ ಆಯಿತು.
ಮುಗೀತು, ರೆಡಿ ಆಯಿತು. ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ಬಿಟ್ರೆ ಏನು ಪ್ರಾಬ್ಲಮ್ಸು ಬರಲ್ಲ ಜೀವನದಲ್ಲಿ.
ಹೌದು, ನಿಜ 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 ನಿಜ,
ಏನಪ್ಪ ಹೇಳ್ದ್ನಲ್ಲ, ಎಲ್ಲ ಟೈಮಲ್ಲಿ ಹೇಳ್ತಾನೆ ಇರ್ತೀನಿ, ಗೌರವ ಕೊಟ್ಟು ಏನೇ ಆಗಲಿ ಏನೇ ಕೆಲಸ ಆಗಲಿ ಖುಷಿಯಿಂದ ಮಾಡಿ, ಆ ಕೆಲಸ ಬೇಗ ಸಾಗೋಗುತ್ತೆ ಅಷ್ಟೇ.
ಹೌದು, ನಿಜ. ಓಕೆ, ಹೌದು, ಓಕೆ
ನೋಡಿ ಎಲ್ಲ ರೆಡಿಯಾಗಿದೆ, ತಟ್ಟೆಗೆ ಹಾಕ್ತಾ ಇದ್ದೀನಿ. ಈಗ ನಿಮ್ಮ ಕೈ ಕೊಟ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳಿ ನೋಡಿ.
ಓಕೆ. ಸೊ ಫೈನಲಿ onion pakoda ನನ್ನ ಕೈ ತಲುಪಿದೆ. ಆ್ಯಂಡ್ ಆಲ್ಮೋಸ್ಟು ನೋಡ್ತಾ ಇದ್ರೆ ಒಂದು ಮಜಾ, ಆಗಲೇ ಕಾಯ್ತಿದ್ದೆ ನಾನು ಎಷ್ಟು ಬೇಗ ರೆಡಿ ಆಗುತ್ತೆ, ಎಷ್ಟು ಬೇಗ ತಿಂತೀನಿ ಅಂತ.
ಹಳೆಗಾಲದಲ್ಲಿ ಎಕ್ಸ್ಪೆಷಲಿ ಇಂಥ ಐಟಮ್ಗಳೇ ಲೈಕ್ ಆಗೋದು.
ನಿಜ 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 ನಿಜ.
ಈಗ ಏನು ಕೇಳಿದ್ರು ಬಿಸಿ ಬಿಸಿದು ಏನಾರು ಇದ್ರೆ ಕೊಡೆ ನಂಚ್ಕೊಳಕ್ಕೆ, ಟೀ ಜೊತೆ ಕೊಡೆ ಏನಾರ.
ಹೌದು ಹೌದು, ನಿಜ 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 ನಿಜ.
ಗಂಡ ಕೇಳ್ತಾನೆ ಇರ್ತಾನೆ, ಕೊಡೆ ಏನಾರ ಮಾಡ್ಕೊಡೆ.
ಹೌದು
ಈ ಹಳ್ಳಿ ಸೈಡಲ್ಲೇ ಏನಾರ ಮಾಡಿದ್ಯಾ ನಮ್ಮಿ, ಯಾಕಮ್ಮಿ ಕಡಲೆ ಹಿಟ್ಟಿನ ಬೋಂಡುವ ಏನಾರ ಮಾಡು ಅಂದಾಗ ಚಿರೋಟಿ ರವೆ ಮಾಡ್ಕೊಡ್ತೀನಿ ತಡೀರಿ ಅಂತ ಹೇಳೋಳು.
ಹೌದು, ನಿಜ ನಿಜ, ಹೌದು ಹೌದು ಹೌದು.
ಆ ಥರ ಹೇಳ್ಕೊಡ್ತಾ ಇದೀನಿ, ಇನ್ನೂ ಮಾಡಿಲ್ಲ ಅವರು, ಈಗ ಹೇಳ್ಕೊಡ್ತಾ ಇದೀನಿ, ಇನ್ಮೇಲೆ ಮಾಡಿ ಅಂತ ಹೇಳ್ಕೊಡ್ತೀನಿ.
ಓಕೆ, ನಿಜ ನಿಜ. ಇದು ನೋಡ್ಕೊಂಡು ಮಾಡಿ. ಹೌದು, ಶುರು ಮಾಡೋಣ, ಟೇಸ್ಟ್ ನೋಡೋಣ ಪ್ರಭುರೇ.
ಹಾಂ ತಿನ್ನಿ
ಸೊ ಟೇಸ್ಟ್ ನೋಡ್ತಾ ಇದ್ದೀನಿ.
ನೋಡಿ. ಗೋಡಂಬಿ ಹಾಕಿರೋದ್ರಿಂದ ಏನು ಫ್ಲೇವರ್ ಸಿಗ್ತದೆ ನಿಮ್ಗೆ ಹೇಳಿ? ತುಪ್ಪ ಗೋಡಂಬಿ ಎಲ್ಲ ಮಿಕ್ಸ್ ಆಗ್ಬಿಟ್ಟು ಒಂದು ಫ್ಲೇವರ್ ಬರುತ್ತೆ. ಆ ಫ್ಲೇವರ್ ನಾಲ್ಗೆ ಟಚ್ ಆದ ತಕ್ಷಣ ನಮ್ಮ ಮನ್ಸು ರೋಮಾಂಚನಾಗಿ
ಆಹಾ, ಒಂದು ಅಲ್ಟಿಮೇಟ್. ಆ ಗೋಡಂಬಿ ಮಧ್ಯ ಮಧ್ಯ ಒಂದು ಸ್ಟಫ್ ಮಾಡಿದ್ವಿ ನಾವು, ಗೋಡಂಬಿನೂ ಹಾಕೊಂಡಿದ್ವಿ, ಅದು ಮಧ್ಯೆ ಸ್ಟಫ್ ಆಗಿ ಒಂದು ಒಳ್ಳೆ ಔಟ್ಪುಟ್ನ ಪಕೋಡ ಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಇದೇ ಮೆಥಡಲ್ಲಿ ನೀವು ಮನೇಲಿ ಟ್ರೈ ಮಾಡಿ, ಹೆಂಗಿತ್ತು ಅಂತ ಮರೀದೆ ವಿಡಿಯೋ ಕಮೆಂಟ್ ಹಾಕಿ. ಸೊ ತಿಂತಾ ಇದ್ರೆ ನಿಜ, ತಿಂತಾ ಇದ್ರೆ ಮಜಾನೇ ಬೇರೆ.
ಕ್ರಿಸ್ಪಿನೆಸ್ ಬರ್ತಾ ಇದೆಯಾ? ಕಣ್ಣದ್ರೆ ಕರ್ಮ್ ಕರ್ಮ್ ಅಂದ್ರೆ ಅಯ್ಯೋ ಹಾಂ ಎಲ್ಲದಕ್ಕೂ ಸೆಟ್ ಆಗಿದೆ ಸರ್.
ಆಮೇಲೆ ಇದು ಚಿತ್ರಾನ್ನ ಏನಾರು ಈ ತಿಂಡಿಗೂ ಒಂದು ಸೈಡಾಗಿ ಕಾಂಬಿನೇಷನ್ ಆಗಿ ತಿನ್ಕೋಬೋದು.
ಇಂಥದಕ್ಕೆ ಎಸ್ಪೆಷಲಿ ಊಟಕ್ಕಿಂತ ಟೀ ಜೊತೆ, ಬೆಳಗ್ಗೆ ಕಾಫಿ ಜೊತೆ ಸೆಟ್ಟು.
ಹೌದು,
ಎಸ್ಪೆಷಲಿ ಇನ್ನೂ ಸ್ಪೆಷಲ್ ಅಂದ್ರೆ ನಮ್ಮ ಗಂಡ್ಮಕ್ಳು ಎಲ್ಲರಿಗೂ ನೈಟ್ ಪಾರ್ಟಿಗಳಿಗೆ ಅಲ್ಲಿ ಹೇಳ್ತಾ ಕೂತ್ಕೊಂಡು 350-400 ರೂಪಾಯಿ ಬಿಲ್ ಮಾಡ್ತಾರೆ.
ನಿಜ ನಿಜ ನಿಜ.
ಮನೆಯಲ್ಲೇ ಮಾಡ್ಕೋಬೋದಲ್ಲ.
ಮಾಡ್ಕೊಂಬಿಟ್ರೆ ನೀವು ಆರಾಮಾಗಿ ಇದು ಮಾಡ್ಕೋಬೋದು.
ಹಾಂ,
ಸೊ ಆವಾಗಲೇ ಹೇಳ್ದಂಗೆ ನಾನು ಈ ಮೈಸೂರು ವೆದರ್ಗೂ ಈ ಪಕೋಡಕ್ಕೂ ಹೇಳಿ ಮಾಡಿಸಿರೋ ಕಾಂಬಿನೇಷನು. ಸೊ ಮರಿದೆ ಪ್ರತಿಯೊಬ್ಬರು ಮನೇಲಿ ಟ್ರೈ ಮಾಡಿ, ಹೆಂಗಿತ್ತು ಏನಂತ ವಿಡಿಯೋ ಕಮೆಂಟ್ ಹಾಕಿ. ಸೊ ನೋಡ್ಬೋದು ನೀವು ಇಲ್ಲಿ. ಸೊ ಗೋಡಂಬಿ ಸ್ಟಫ್ ಆಗಿದೆ. ಸೊ ಇದ್ರ ಕಾಂಬಿನೇಷನ್ ತಿಂತಾ ಇದ್ರೆ
ಯಾವುದೇ ಆಗಲಿ ನಮಗೆ ನಾಲ್ಗೆ ತೆಗೆದ ತಕ್ಷಣ ಕಣ್ಣಿಗೆ ಅಂತೀವಲ್ಲ, ಅದಲ್ಲೇ ನಮಗೆ ಟೇಸ್ಟ್ ಕಣ್ಣಿಗೂ ಗೊತ್ತಾಗುತ್ತೆ ಟೇಸ್ಟ್.
ಹೌದು,
ಹಿಂಗೆ ಅಂದಾಗ ಅದಕ್ಕೂ ಟೇಸ್ಟ್ ಗೊತ್ತಾಗ್ಬಿಡುತ್ತಾನೆ ಹಿಂಗೆ ಅನ್ನೋದು.
ಏನು ಫ್ರೈ ಮಾಡ್ಕೊಂಡಿದೀವಿ, ಒಂಚೂರು ಆ ಕಡೆ ಈ ಕಡೆ ಆಗಿಲ್ಲ, ನೀಟಾಗಿ.
ಹಾಂ,
ಅದಕ್ಕೆ ಏನು ಅಳತೆ ಬೇಕಿತ್ತು ಏನು.
ಈಗ ಸಂಜೆ ಹೊತ್ತು ಮನೆಗೆ ಬರ್ತಾರೆ ಹಳ್ಳಿ ಪಳ್ಳಿ ಸೈಡಲ್ಲಿ, ಏನಾರ ಟೀ ಜೊತೆ ಏನಾರು ಮಾಡ್ಕೊಡಮ್ಮ ಯಾರೋ ಬಂದವರ ಅಂದ ತಕ್ಷಣ ಇಂಥದ್ದು ಮಾಡ್ಕೊಟ್ಬಿಡ್ಬೇಕು.
ಹೌದು, ಆರಾಮ್ ರೆಸಿಪಿ.
ಅವ ತಿಂದವ್ನು ಏನು ಕಮೆಂಟ್ ಕೊಡ್ಬೇಕು ಆಗ, ಯಾವ ಬಡ್ಡಿಯ ಇದು ಮಾಡಿದ್ದು, ಏನ್ ಚೆನ್ನಾಗಿ ಮಾಡಿದ್ಯಾ ಈ ಕಡೆ ಚಾಮರಾಜನಗರ ಸೈಡಲ್ಲಿ ಹೇಳ್ತಾರಲ್ಲ ಇದೇ ಮಾತು, ಏನಮ್ಮಿ ಇದು ಏನ್ ಮಾಡಿದಾಳಪ್ಪ ನೀನ್ ಹೆಂಡತಿ ಪುಟ್ರಂಗಣ ಏನಣ್ಣ ಇದು ಹಿಂಗ್ ಮಾಡಿದ್ಯಾ
ಹಾಂ ಹಾಂ, ನಿಜ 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 ನಿಜ. ಹೌದು, ನಿಜ ನಿಜ. ಆಲ್ಮೋಸ್ಟ್ ಒಂದು ಈಸಿ ಇನ್ಸ್ಟೆಂಟ್ ರೆಸಿಪಿ ಇದು. ಸೊ ನೀವು ಮರಿದೆ ಮನೇಲಿ ಟ್ರೈ ಮಾಡಿ ಹೆಂಗಿತ್ತು ಏನಂತ ಕಮೆಂಟ್ ಹಾಕಿ. ಸೊ ಫೈನಲಿ ಈರುಳ್ಳಿ ಪಕೋಡನ ತಿಂದು ಮುಗಿಸಿದ್ದೀನಿ. ಟೇಸ್ಟ್ ಅಂತೂ ಸೂಪರ್ ಆಗಿತ್ತು, ಅಲ್ಟಿಮೇಟ್ ಆಗಿತ್ತು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಕ್ರೆಡಿಟ್ಸು ಪ್ರಭು ಅವ್ರಿಗೆ ಹೋಗ್ಬೇಕು. ಆ್ಯಂಡ್ ಈ ರೀತಿ ಈ ಥರ ರೆಸಿಪಿನ ನೀವ್ಯಾರು ಟ್ರೈ ಮಾಡಬೇಕು ಅಂದರೆ ಮನೇಲೂ ಈ ರೆಸಿಪಿನ ನೋಡ್ಕೊಂಡು ನೀವು ಟ್ರೈ ಮಾಡ್ಬೋದು. ಇನ್ ಕೇಸ್ ನೀವ್ಯಾರು ಮೈಸೂರಿಗೆ ಬಂದು ನೀವ್ಯಾರು ಮೈಸೂರಾಗಿದ್ರೆ ಮರೀದೆ ಶ್ರೀ ಹೋಟೆಲ್ಗೆ ವಿಸಿಟ್ ಮಾಡಿದ್ರೆ ಪ್ರಭು ಅವ್ರು ಯಾವಾಗಲೂ ಇರ್ತಾರೆ.
Okay sir.
So Shri ಹೋಟ್ಲಿಗೂ ವಿಸಿಟ್ ಮಾಡಿ ಈ recipes ನ ನೀವು ಪ್ರಭು ಅವರ ಕೈ ರುಚಿನ ನೀವು ಕೂಡ ತಿನ್ಬೋದು. ಸೊ ಶ್ರೀ ಹೋಟ್ಲು ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಆ್ಯಂಡ್ ಇದರ ಅಡ್ರೆಸ್ ಬಗ್ಗೆ ನಿಮಗೆ ಹಂಗೆ ಹೇಳೋದಾದ್ರೆ, ಸೊ ಇದು ಬಂದು Mysuru Bannur road, Vidya Vikas college opposite locate ಆಗಿದೆ. ಅಂಡ್ ಇವ್ರದ್ದು ಎರಡು ಬ್ರಾಂಚ್ ಇದೆ ಟೋಟಲಿ. ಒಂದು branch Mysuru Bannur road Vidya Vikas college opposite locate ಆಗಿದ್ರೆ, ಇನ್ನೊಂದು ಬ್ರಾಂಚ್ ಬಂದು ಪ್ರಭು ಅವ್ರು ನೀವೇ ಹೇಳ್ಬಿಡಿ.
Deve Gowda circle MRF tyre opposite Sompur Basappa ಆಸ್ಪತ್ರೆ ಎದುರುಗಡೆ ಒಂದಿದೆ
okay ಓಕೆ, ಇನ್ನೂ ಸ್ವಲ್ಪ ಈಸಿಯಾಗಿ ಹೇಳ್ಬೇಕು ಅಂದ್ರೆ ನಿಮಗೆ ಸ್ಕೈಡಾಕ್ ಹೋಟೆಲ್ ಆಪೋಸಿಟ್ ಶ್ರೀ ಹೋಟೆಲ್ ನ ಸೆಕೆಂಡ್ ಬ್ರಾಂಚ್ ಲೊಕೇಟ್ ಆಗಿರೋದು. ಸೊ ನೀವು
ಸರ್. ಇನ್ನೊಂದು ನಾವು ಹೋದ ವಿಡಿಯೋದಲ್ಲಿ ಹೇಳಿದೆ, ಆಲ್ಮೋಸ್ಟ್ ನಾನು ಈಗ ಎಲ್ಲೇ ಆಗಲಿ, ಬೆಂಗಳೂರಾಗಲಿ, ಮೈಸೂರಲ್ಲಿ, ಇಡೀ ಕರ್ನಾಟಕದ ಎಲ್ಲೇ ಆಗಲಿ, ನಾನು ನೋಡ್ದಂಗೆ ಇವತ್ತು ನೋಡಿದ್ದೀನಿ. ನಾನು ಹೇಳಿದ್ದು ಅದೇ, ಯಾರು ಭಟ್ರುಗಳು ನೋಡ್ತಾರೆ ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಹೌದು
ಅಡುಗೆ ಮಾಡ್ಬೇಕಾದ್ರೆ ದಯವಿಟ್ಟು ಸ್ಲಿಪ್ಪರ್ ಆಗಲಿ ಚಪ್ಪಲಿ ಆಗಲಿ ದಯವಿಟ್ಟು ಅಡುಗೆ ಮನೆ ಒಳಗೆ ತರಬೇಡಿ.
ಹೌದು, ನಿಜ,
ಸುಮಾರು ಕಡೆ ನಾನು ನೋಡ್ತಾನೆ ಇದ್ದೀನಿ. ನಾವು ಹೇಳೋಕ್ಕಾಗಲ್ಲ, ಹೇಳಿದ್ರೆ ನಿಮ್ದು ಎಷ್ಟಿದೆ ಅಷ್ಟು ನೋಡ್ಕೊಳ್ರಿ ಅಂತಾರೆ. ನಾವು ಹಂಗೆ ಹೇಳೋಕ್ಕಾಗಲ್ಲ.
ಹೌದೌದು,
ವಿಡಿಯೋ ಮುಖಾಂತರ ನಾನು ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ಭಟ್ರುಗಳು ದಯವಿಟ್ಟು ಬೇಜಾರಾಗಿದ್ರೆ ಕ್ಷಮಿಸ್ಬಿಡಿ, ನಾನು ತಪ್ಪು ಹೇಳ್ತಿದ್ದೀನೋ ಸರಿ ಹೇಳ್ತಿದ್ದೀನೋ ಗೊತ್ತಿಲ್ಲ, ನನಗನ್ಸಿದೆ ನಾನು ಹೇಳ್ತಾ ಇದ್ದೀನಿ.
ನಿಜ ನಿಜ, ಹೌದು ಹೌದು
ದಯವಿಟ್ಟು ಎಲ್ಲೇ ಆಗಲಿ ಚಪ್ಪಲಿನ ಶೂಸ್ನ ಆಗಲಿ ಹೊರಗಡೆ ಬಿಟ್ಬಿಟ್ಟು ದಯವಿಟ್ಟು ಗೌರವಯುತವಾಗಿ ಕೆಲಸ ಕೊಡಿ. ಯಾಕಂದ್ರೆ ಅದರಿಂದ ನಾವು ಅನ್ನ ತಿಂತೀವಿ, ಅದಕ್ಕೆ ನಾವು ಬೆಲೆ ಕೊಡದೆ ಸ್ಲಿಪ್ಪರ್ ಹಾಕೊಂಡು ಹಿಂಗೆ ತಿರುಗಿಸಿದ್ರೆ ಅದಕ್ಕೆ ಬೆಲೆ ಇರೋಲ್ಲ, ಟೇಸ್ಟು ಬರೋಲ್ಲ ಅಡುಗೆಗಳು.
ಹೌದು, ನಿಜ
ನೀಟಾಗಿ ಮಾಡಬೇಕು ಅಂದರೆ ದಯವಿಟ್ಟು ಸ್ಲಿಪ್ಪರು ಶೂಸು ರೆಸ್ಟೋರೆಂಟಲ್ಲಾಗಲಿ ಎಲ್ಲೇ ಆಗಲಿ ಅದಕ್ಕೆ ಬಿಟ್ಬಿಟ್ಟು ಒಂದು ಗೌರವ ಕೊಡಬೇಕು. ಅನ್ನಕ್ಕೆ ಗೌರವ ಕೊಟ್ಟರೆ ತಾನು ನಮಗೆ ಕೈ ಹಿಡಿಯೋದು ಅನ್ನಪೂರ್ಣೇಶ್ವರಿ ತಾಯಿ.
ನಿಜ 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 ನಿಜ. ನೀವು ಟೇಸ್ಟ್ ಮಾಡಬೇಕು ಅಂದ್ರೆ ಸೊ ಮರಿದೆ ಶ್ರೀ ಹೋಟ್ಲಿಗೆ ವಿಸಿಟ್ ಮಾಡಿ. ಶ್ರೀ ಹೋಟ್ಲು ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಮರಿದೆ ಯಾವುದೇ ಬ್ರಾಂಚ್ಗಾರು ಇರ್ಬೋದು, ನೀವು ಪ್ರಭು ಅವರು ಎನಿ ಟೈಮ್ ನಿಮ್ಗೆ ಅವೈಲಬಲ್ ಇರ್ತಾರೆ. ಮಂಡೇ ಟು ಸ್ಯಾಟರ್ಡೆ, ಸೋಮವಾರದಿಂದ ಶನಿವಾರದವರೆಗೂ ಇವ್ರ ಹೋಟ್ಲು ಎನಿ ಟೈಮ್ ಓಪನ್ ಇರುತ್ತೆ.
ಹಾಂ ಸರಿ.
ಸೊ ಬನ್ನಿ, ಪ್ರಭು ಅವರ ಕೈ ರುಚಿನ ನೀವು ಟ್ರೈ ಮಾಡಿ ಒಂದ್ಸಲಿ ಅಂತ ಹೇಳ್ತಾ, ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಹಾಗೆ ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ ಹೊಸದಾಗಿ ನೋಡ್ತೀರಾ, ಮರಿದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.